ಕರ್ನಾಟಕದಾಗ ವಿಶೇಷವಾಗಿ ಆರ್ ಎಸ್ ಎಸ್ ರಥ ಜಗ್ಗವ್ರನ್ನ ಲಿಂಗಾಯತರಾಗಿದ್ದಾರೆ. ಅವ್ರನ್ನೆಲ್ಲ ಬಿಡಿಸಿ ಬಸವ ತತ್ವಕ್ಕೆ ತರುವಂಥದ್ದು ಏನಾರ ಕಾರ್ಯಕ್ರಮ ಮಾಡ್ತಾರೆ?
ಹಂಗ ನಮ್ಮವರು ಒಳ್ಳೆ ಕೆಲಸ ಮಾಡ್ತಾ ಇದಾರೆ ಅಂತ ಅವಾಗ ಹೋಗಿದ್ದಾರೆ. ಈಗ ನಮ್ಮವರಿಗೂ ಗೊತ್ತಾಗತ್ತೆ, ಇವ್ರು ಇಂಥ ಕೆಲಸ ಮಾಡಿದ್ರೆ ನಾವ್ ಯಾಕೆ ಮಾಡೋಣ ಅಂತ ಅವ್ರು ತಾನೇ ಬರ್ತಾರೆ. ನಾವು ಕರೆಯೋದ್ಯಾಕೆ?
ಅವರಾಗಿ ಬರ್ತಾರೆ.
ಅವ್ರು ತಾನೇ ಬರ್ತಾರೆ ಕರೆ. ಯಾಕಂದ್ರೆ ನಮಗೀಗ ಅನ್ಯಾಯ ಆಗ್ತಾ ಇದೆ ಅಂತ ಗೊತ್ತಾಗಬೇಕು ಮಕ್ಕಳಿಗೆ. ನಮಗೆ ಅನ್ಯಾಯ ಆಗ್ತಾ ಇದೆ ಅಂತ ಗೊತ್ತಾದಾಗ ತಾನೇ ಬರ್ತಾರೆ. ನಾವು ಕರೆಯೋದು ಯಾಕೆ?
ನಮಗೆ ನಮ್ಮ ಗುರುಗಳು ಮಾತಾಜಿ ಹೇಳಿದ್ರಲ್ಲ, ಮಾತೆ ಮಹಾದೇವಿ ತಾಯಿಯರು ಆರ್ ಎಸ್ ಎಸ್ ಬಗ್ಗೆ ಬಹಳ ಒಳ್ಳೆ ಗೌರವ ಇತ್ತು, ಅವ್ರು ಹೇಳ್ತಾ ಇದ್ರು. ಯಾಕಂದ್ರೆ ದೇಶ ಕಟ್ಟೋದ್ರಲ್ಲಿ ಅವ್ರದ್ದೊಂದು ಸೇವೆ ಮಾಡ್ತಾ ಇದ್ದಾರೆ. ಆದ್ರೆ ಅವ್ರದ್ದಾಗ್ಲಿ ಸೂಲಿಬೆಲೆಯವರು ರಾಮಕೃಷ್ಣ ಆಶ್ರಮ ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದೆ. ಅಂತಲ್ಲಿ ಬಂದವರು ಅವ್ರ ನೈತಿಕ ಮಾನಸಿಕ ನೈತಿಕ ಅಧಪತನ ಎಷ್ಟು ನೋಡ್ರಿ. ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿದ್ರು, ಸೂಮ ಮೆಟ್ಟು ತಗೊಂಡು ಹೊಡಿತೀವಿ ಅಂತ ಪದಗಳನ್ನು ಬಳಸಿದ್ರು, ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿದ್ರು. ಇವ್ರ ನೈತಿಕ ಅಧಪತನ ಎಲ್ಲಿಗೆ ಬಂತು? ಅಂತವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಜನಗಳು ನೋಡ್ತಾ ಇದ್ದಾರೆ. ಅದು ಆರ್ ಎಸ್ ಎಸ್ ಮತ್ತೆ ಅಂತಹ ಆಶ್ರಮದಿಂದ ಬಂದಂತ ವ್ಯಕ್ತಿಗಳು ಅದೇ ಸೂಲಿಬೆಲೆ ಆಗ್ಲಿ, ಅದೇ ಹುಂಬ ಆಗಿರ್ತಕ್ಕಂಥ ಯತ್ನಾಳು ಅವ್ರ ಬಾಯಲ್ಲೇ ಬರ್ತಾವ ಇಂಥ ಮಾತುಗಳು. ಅವ್ರು ಬರ್ದೇ ಇರೋಂಥ ಮಾತುಗಳನ್ನ ಇವ್ರು ಬೆಂಬಲಿಸ್ತಾರ ಅಂದ್ರೆ ಅವ್ರು ಒಳ್ಳೆ ಕಾರ್ಯಕ್ರಮ, ದೇಶ ಕಟ್ಟ ಸೇವೆ ಇದ್ರೆ ನಮ್ಮ ಹುಡುಗರು ರಾಷ್ಟ್ರೀಯ ಬಸವದಳದವರು ಆರ್ ಎಸ್ ಎಸ್ ನಲ್ಲೂ ಇದ್ದಾರೆ, ಬ್ರಿಗೇಡ್ ಅಲ್ಲೂ ಇದ್ದಾರೆ. ನಾವು ಎಲ್ಲೆಲ್ಲಿ ಪಾಸಿಟಿವ್ ಕೆಲಸ, ಕನ್ಸ್ಟ್ರಕ್ಟಿವ್ ಕೆಲಸ ಇರುತ್ತೆ ಹೋಗ್ರಿ ಅಂತ ಹೇಳ್ತೀವಿ, ನಮಗೇನ್ ಸಮಸ್ಯೆ ಇಲ್ಲ. ಆದ್ರೆ ಲಿಂಗಾಯತ ಧರ್ಮದ ತಂಟೆಗೆ ಬಂದ್ರೆ ರಾಷ್ಟ್ರೀಯ ಬಸವದಳ ಹಾಗೂ ಎಲ್ಲ ಬಸವಪರ ಸಂಘಟನೆಗಳು ಸುಮ್ಮನೆ ಇರಲ್ಲ. ನಾವು ರಾಷ್ಟ್ರೀಯ ಬಸವದಳದವರು ಸೌಮ್ಯವಾದಿಗಳು. ಹಾಗಾಗಿ ಅವರಿಗೆ ನಾವು ಈ ಮೂಲಕ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ನಿಮ್ದೇನ್ ಕೆಲಸ ನೀವು ಮಾಡ್ಕೊಂಡು ಹೋಗ್ರಿ ಅಷ್ಟೇ ನಾವು.